ಈ ಸಿನಿಮಾವನ್ನ ಯಾಕೆ ನೋಡಬೇಕು ಅಂತ ನಾನು ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾ ನಾನು ಒಂದೇ ಲೈನ್ನಲ್ಲಿ ಹೇಳಿದಾಗೆ ಕಂಟೆಂಟ್ ಡ್ರಿವನ್ ಕಮರ್ಷಿಯಲ್ ಕಾಂಟೆಂಟ್ ಇದೆ. ಇದು ಒಂದು ಹೊಸ ಪ್ರಯತ್ನ, ಆ, ಅದಕ್ಕಾಗಿ ನೋಡಿ. ಅದಕ್ಕಿಂತ ಮುಖ್ಯವಾಗಿ ಆ, ಡಾಲಿ Dhananjaya ಅವರ ಪರ್ಫಾರ್ಮೆನ್ಸ್, ಅದಕ್ಕಾಗಿ ನೀವು ಈ ಸಿನಿಮಾವನ್ನ ನೋಡಲೇಬೇಕು. ಯಾಕೆಂದ್ರೆ ಒಬ್ಬ ಆ, ಸ್- ಒಬ್ಬ ಪ್ರಾಮಾಣಿಕ ನಿಯತ್ನ ಮನುಷ್ಯನನ್ನ ಯಾವುದೇ ಮ್ಯಾನ್ ಅಂದ್ರೆ ಒಂದು ಕ್ವರ್ಕಿನೆಸ್ ಇಲ್ಲದೆ ಇರುವಾಗ, ಯಾವುದೇ ಮ್ಯಾನರಿಸಮ್ ಕೊಡದೇ ಇರುವಾಗ ಅದನ್ನ ಒಂದು ಪವರ್ಫುಲ್ ಆಗಿ ತೆರೆ ಮೇಲೆ ತರೋದು ಬಹಳ ಆ, ಸವಾಲಿನ ಕೆಲಸ. ಅದನ್ನ ಬಹಳ ಲೀಲಾಜಾಲವಾಗಿ ಅದ್ಭುತವಾಗಿ ಡಾಲಿ ಅವರು ಮಾಡಿದ್ದಾರೆ. Thank you Daali, ಏನು ಸೊ ನನ್ನ ಕೋಟಿ ಆಗಿದ್ದಕ್ಕೆ ಅಂಡ್ ಅದನ್ನ ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಕ್ಕೆ thank you. ಅದೇ ತರ ಆ, ರಮೇಶ್ ಇಂದಿರಾ, ಆ, ನಮ್ದು ಹಳೆಯ ಸ್ನೇಹ ಜಗಳ, ಅವರು ಸೈಕ್ ಅಂತ ನನ್ನ ಸೈಕ್ನ ಗುಣ ನನ್ನಲ್ಲೂ ಇದೆ ಅಂತ ಬಹುಶಃ ಅವ್ರಿಗೆ ಗೊತ್ತಿರುತ್ತೆ. ನಾಳೆ ಶೂಟ್ ಇದ್ರೆ ಕೆಲವು ಸಾರಿ ನಾನು ಅವ್ರಿಗೆ ಬರ್ಕೊಡ್ತಾ ಇದ್ದ ದಿನಗಳಲ್ಲಿ ನಾನು ಸೀನ್ ಕೊಡದೆ ಅವರ ಶೂಟ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದು ಇದೆ. ಹಾಗಾಗಿ ಆ ಅದನ್ನ ಆ ಸಿಟ್ಟನ್ನ ಅವ್ರು ಇವತ್ತು ಇಲ್ಲಿ ತೀರ್ಸ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಒಂದೇ ಒಂದ್ಸಾರಿ ಆಗಿತ್ತು ಅದಷ್ಟೇ. ಆ, ಒಂದಿನ ಶೂಟ್ ಕ್ಯಾನ್ಸಲ್ ಆಗಿತ್ತು, ನಾನು ಸೀನ್ ಕೊಡದೆ. ಅದು ಬಿಟ್ರೆ ಬಹಳ ಪ್ರಾಮಾಣಿಕವಾಗಿ ಪ್ರಾಂಪ್ಟ್ ಆಗಿ ಕೊಡ್ತಾ ಇದ್ದೆ ಅಂತ ನೆನಪು ಆ, ರಮೇಶ್. ಸೊ ರಮೇಶ್ ಈ ಸಿನಿಮಾದಲ್ಲಿ ಆ ಓ- ಅಂದ್ರೆ ಇನ್ನೊಂದು ಲೆವೆಲ್ಗೆ ತಗೊಂಡೋಗಿದ್ದಾರೆ. ನಾನು ಒಂದು ತರ ಈ ಪಾತ್ರವನ್ನ ಬರೆದ್ರೆ ರಮೇಶ್ ಅದನ್ನ ಪರ್ಫಾರ್ಮ್ ಮಾಡಿರುವ ರೀತಿಯನ್ನ ನೀವು ಖಂಡಿತ ಇಷ್ಟಪಟ್ಟೆ ಪಡ್ತೀರಾ ಅನ್ನೋದನ್ನ ನಾನು ಬಹಳ ಕಾನ್ಫಿಡೆಂಟ್ ಆಗಿ ಹೇಳಬಲ್ಲೆ.